ಎಲ್ಲ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೋಹಿತ್ ಮುನಿಯಪ್ಪ. ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ. ಈಗಾಗಲೇ ನಮ್ಮ ಹೈಕಮಾಂಡ್ ಅವರು ಹೈಕಮಾಂಡ್ ಅವರು ನಮ್ಮ ಗೌತಮ್ ಸರ್ಗೆ ಟಿಕೆಟ್ ಕೊಟ್ಟಿರೋದು. ಅವರು ಇಪ್ಪತ್ತೆಂಟು ವರ್ಷ ಕಾಲ ಕೆ ಪಿ ಸಿ ಸಿನಲ್ಲಿ ಕೆಲಸ ಮಾಡಿದ್ದಾರೆ. ಯೂತ್ ಕಾಂಗ್ರೆಸ್ಸಿಂದ ಅವ್ರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವರು ಬೌ ಅವ್ರ ತಂದೆನೂ ಮೇಯರ್ ಆಗಿ ಕೆಲಸ ಮಾಡಿದರು. ಅದು ನಮ್ಗೆ ಒಳ್ಳೇದಾಯಿತು. ಈಗ ಇನ್ನೊಂದು ವಿಶೇಷವಾಗಿ ಏನಂದರೆ, ಈಗ ಇಲ್ಲಿರೋ ನಮ್ಮ ಸಮೃದ್ಧಿ ಅವ್ರು ಏನು ಹೇಳ್ತಾರೆ, ಕೋಲಾರ ಜಿಲ್ಲೆಯಲ್ಲಿ ಗಂಡಸರೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸ್ವಾಮಿ ಸಮೃದ್ಧಿ ಅವರೇ, ನಿಮ್ ನಿಮ್ದು ಮೂಲತಃ ಶ್ರೀನಿವಾಸಪುರ ಕುಪ್ಪಳ್ಳಿ, ಕುಪ್ಪಳ್ಳಿ ಗ್ರಾಮ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಪ್ಪಳ್ಳಿನಲ್ಲಿ ತಮ್ಮ ವೋಟರ್ I D ಇತ್ತು, ಮುಳಬಾಗ್ಲಲ್ಲಿ ಇರಲಿಲ್ಲ. ಇವಾಗೇನೋ ಹೊಸದಾಗಿ ಮನೆ ಕಟ್ಕೊಂಡಿದ್ದೀರಿ, ಸರಿ ಆಯಿತು. ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ರಮೇಶ್ ಕುಮಾರ್ ಅವ್ರಿಗೆ ಓಟ್ ಹಾಕಿರೋದು. ಯಾಕಂದ್ರೆ ಅವ್ರದ್ದು ವೋಟರ್ I D ಈಗಲೂ ಕುಪ್ಪಳ್ಳಿ, ಈಗಲೂ ಅವ್ರದ್ದು ಅಲ್ಲೇ ಇದೆ. ಆಮೇಲೆ ಗಂಡಸರ ಪ್ರಶ್ನೆ ಬಂದ್ರೆ, ಯಾಕೆ ಸ್ವಾಮಿ ಮಂಡ್ಯ ಜಿಲ್ಲೆನಲ್ಲಿ ಯಾರು ಗಂಡಸರಿಲ್ಲ, ಹಾಸನಲ್ಲಿ ಗಂಡಸರಿಲ್ಲ? ಹಾ, ಈಗ ನಾನು ನಾನು ಡೈರೆಕ್ಟಾಗಿ ಹೇಳ್ತೀನಿ, ಒನ್ ಟು ಒನ್ ನಮ್ಮ D K Shivakumar, D K Suresh ಅಣ್ಣ ಎದುರಿಗೆ ಇದೇ ಕುಮಾರಸ್ವಾಮಿ ಅಣ್ಣ ನಿಂತು ಗೆಲ್ಲಿ ನೋಡೋಣ ಸ್ವಾಮಿ. ಗಂಡಸರು ಎಲ್ಲ ಕಡೆ ಇದ್ದಾರೆ, ನಾವೊಬ್ಬ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ, ಹೈಕಮಾಂಡ್ ಏನು ತೀರ್ಮಾನ ಮಾಡೋ ಅದಕ್ಕೆ ನಾವು ಬದ್ಧರಾಗಿದ್ದೀರಿ. ಆಮೇಲೆ ಈ ಥರ ಮಾತಾಡೋದು ತುಂಬ. ಆಮೇಲೆ ಇನ್ನೊಂದು ವಿಷಯ ಸರ್, ಮೂಲತಃ ಇದೇ SAMRUDDHI MANJUNATH ಅವರು ಯೂತ್ ಕಾಂಗ್ರೆಸ್ಸಲ್ಲಿದ್ದರು. ಯೂತ್ ಕಾಂಗ್ರೆಸ್ಸೇ ಇವ್ರಿಗೆ ಸ್ಥಾನಮಾನ ಕೊಟ್ಟಿದ್ದು. ಹೌದೌದು, ಇವ್ರು ಯೂತ್ ಕಾಂಗ್ ಮೊದಲು ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿಕೊಂಡು ಆಮೇಲೆ ಜೆ ಡಿ ಎಸ್ಗೆ ಬಂದು ಕಾಂಗ್ರೆಸ್ ಭಿಕ್ಷೆಯಿಂದ ಇವ್ರು ಸ್ಥಾನ ಮಾಡಿ ಇವತ್ತು ಇವ್ರು ಏನು ಹೇಳ್ತಾರೆ, ಕಾಂಗ್ರೆಸ್ ಸರಿಲ್ಲ, ಕಾಂಗ್ರೆಸ್ಸಲ್ಲಿ ಗಂಡಸರೇ ಇಲ್ಲ. ಅವಾಗ ಕಾಂಗ್ರೆಸ್ಸಲ್ಲಿ ಮಾತ್ರ ಯೂತ್ ಕಾಂಗ್ರೆಸ್ ಬೇಕಾಗಿತ್ತಲ್ಲ. ಹಾಗಾಗಿ ದಯವಿಟ್ಟು ನಾನು ಅವರು ಅವ್ರಿಗೆ ಒಂದು ಎಚ್ಚರ ಅಂತ ಇರ್ಬೋದು, ಈ ಥರ ಎಲ್ಲ ಮಾತಾಡೋದು ತಪ್ಪು. ಎಲ್ಲ ಪಕ್ಷದಲ್ಲೂ ಗಂಡಸಿದ್ದಾರೆ. ಈ ಸ ಈ ಸತಿ ಗಂಡಸರು ನಮ್ಮ ಕ್ಯಾಂಡಿಡೇಟ್ ನಾವು ಕರ್ಕೊಂಡ್ ಬಂದಿದ್ದೀರಿ, ಅದೇ ಗಂಡಸರ ಕ್ಯಾಂಡಿಡೇಟ್ ಗೌತಮ್ ಅಣ್ಣ ನಾವು ಗೆಲ್ಸ್ ಕಳಿಸ್ತೀರಿ ಅಂತ ನಾನು ನಿಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಿ. ಸರ್, ಈಗ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಕೆ ಜಿ ಎಫ್ ಕ್ಷೇತ್ರಕ್ಕೆ ಹೋಗಿದ್ದೆ. ಮೇಡಮು ಮತ್ತು ನಮ್ಮ ಜೈ ಸಿ ಮಣ್ಣ ಅವರು ಬಂದಿದ್ದರು. ಅಲ್ಲಿ ಪೂಜೆ ಆಯಿತು. ಮೊದಲನೇ ಪೂಜೆ ಅಲ್ಲೇ ಆಗಿದ್ದು. ಪೂಜೆ ಮುಗೀತು. ಎಲ್ಲ ಕಾರ್ಯಕರ್ತರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಎಲ್ಲರೂ ಇದ್ದರು. ಆ ಪೂಜೆ ಮುಗೀತು. ಪೂಜೆ ಮುಗಿಸಿದಾದ್ಮೇಲೆ ಮೇಡಮ್ ಹತ್ರ ಮಾತಾಡಿಕೊಂಡು, ಜೈ ಸಿ ಮಣ್ಣ ಹತ್ರ ಮಾತಾಡಿಕೊಂಡು ಅಲ್ಲಿಂದ ಸ್ಟಾರ್ಟ್ ಆದಮೇಲೆ ಈ ಕುಡುಮಲೆ ಪ್ರೋಗ್ರಾಮ್ ಬಂದೆ. ಈಗ ಇಲ್ಲಿ ಈಗ ಮುಳಬಾಗಲ್ದು ಮುಗಿಸಿದ್ದೀನಿ. ನಮಗೂ ಸ್ಥಾನಮಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ನನಗೆ ವಾರ್ ರೂಮ್ ಇನ್ಚಾರ್ಜ್ ಮಾಡಿದ್ದಾರೆ. ಎಲ್ಲಿ K P C C war ರೂಮಲ್ಲಿ ಎಲ್ಲ ಬೂತ್ ಬೂತ್ ಲೆವೆಲ್ ಏಜೆಂಟ್ದು ಕೊಡೋಕೆ ಹೇಳಿದ್ದಾರೆ. ಆ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀನಿ ಸರ್.